ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವೇಳೆ ಪೀರಿಯಡ್ ಇರ್ರೆಗ್ಯುಲರ್ ಆದರೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾವಾಗಲೂ ಒಮ್ಮೆ ಅಪರೂಪಕ್ಕೆ ಒಂದು ಸಾರಿ ಪೀರಿಯಡ್ ನಿಮಗೆ ಇರ್ರೆಗ್ಯುಲರ್ ಆಗೋದು, ಅಥವಾ 5 ದಿನ ಮುಂಚೆ ನಿಮಗೆ ಪೀರಿಯಡ್ ಆಗೋದು, ಅಥವಾ 5 ದಿನ ನಂತರ ಪೀರಿಯಡ್ ಆಗುವಂಥದ್ದು, ಈ ರೀತಿ ಏನಾದರೂ ವೇರಿಯೇಷನ್ ಇದ್ದರೆ ಅದೇನು ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ನಂತರ ನಿಮಗೆ ಮುಂದಿನ ತಿಂಗಳು ಕರೆಕ್ಟಾಗಿ ಬರುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಸಣ್ಣ ಪುಟ್ಟ ರೀಸನ್ನಿಂದ ಈ ಥರ ಆಗುವಂಥ ಸಾಧ್ಯತೆಗಳಿವೆ. ಪೀರಿಯಡ್ ಇರ್ರೆಗ್ಯುಲರ್ ಆಗಲಿಕ್ಕೆ ಸಾಮಾನ್ಯ ಅಥವಾ ಅಸಾಮಾನ್ಯ ಕಾರಣಗಳು ಕೂಡ ಇರ್ಬೋದು. ಅದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ಅದರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಒಂದು ವೇಳೆ ನಿಮಗೆ ಪೀರಿಯಡ್ ಇರ್ರೆಗ್ಯುಲರ್ ಆದರೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ನಿಮಗೆ ವಿಪರೀತ ಕೆಳ ಹೊಟ್ಟೆಯಲ್ಲಿ ಸೆಳೆತ ಕಾಣಿಸ್ಕೊಳ್ಳುತ್ತೆ. ಇದರ ಜೊತೆಗೆ ನಿಮಗೆ ಬೆನ್ನು ನೋವು ಮತ್ತು ಸೊಂಟ ನೋವು ಕೂಡ ವಿಪರೀತವಾಗಿ ಕಾಣಿಸ್ಕೊಳ್ಳುತ್ತೆ. ಅಬ್ನಾರ್ಮಲ್ ಡ್ಯುರೇಷನ್ ಆಫ್ ಬ್ಲೀಡಿಂಗ್ ಅಂದರೆ ನಿಮಗೆ ಪೀರಿಯಡ್ ಸಮಯದಲ್ಲಿ ಕರೆಕ್ಟಾಗಿ ಇಷ್ಟು ದಿನ ಅಂತ ಬ್ಲೀಡಿಂಗ್ ಆಗುತ್ತೆ. ಒಂದು ವೇಳೆ ನಿಮಗೆ irregular period ಇದ್ದರೆ ಇಷ್ಟು ದಿನ ಅಂತೇಳಿ ಕರೆಕ್ಟಾಗಿ ಬ್ಲೀಡಿಂಗ್ ಆಗೋದಿಲ್ಲ. ಒಂದು ದಿನ ಬ್ಲೀಡಿಂಗ್ ಆಗ್ಬೋದು, ಅಥವಾ ಎರಡನೇ ದಿನ ಬ್ಲೀಡಿಂಗ್ ಆಗದೆ ಇರ್ಬೋದು, ಕೆಲವರಿಗೆ 2 ದಿನ ಬ್ಲೀಡಿಂಗ್ ಆಗ್ಬೋದು. ಈ ರೀತಿ ಇಷ್ಟು ದಿನ ಅಂತ ಏನು ನಾರ್ಮಲಾಗಿ ಬ್ಲೀಡಿಂಗ್ ಆಗಬೇಕು ಅಷ್ಟು ದಿನ ಬ್ಲೀಡಿಂಗ್ ಆಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನಾರ್ಮಲ್ ಪೀರಿಯಡ್ ಸಮಯದಲ್ಲಿ ನಿಮಗೆ 7 ಡೇಸ್ ತನಕನೂ ಬ್ಲೀಡಿಂಗ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ, ನಂತರ ಮಧ್ಯದ ದಿನಗಳಲ್ಲಿ ಜಾಸ್ತಿ ಬ್ಲೀಡಿಂಗ್ ಕಾಣಿಸ್ಕೊಂಡು ನಂತರ ಅದು ಕಡಿಮೆ ಕಡಿಮೆ ಆಗ್ತಾ ಹೋಗುತ್ತೆ. 7 ದಿನಕ್ಕಿಂತ ಕಡಿಮೆ ದಿನನೂ ಬ್ಲೀಡಿಂಗ್ ಆಗ್ಬೋದು, ಆದರೆ ಕರೆಕ್ಟಾಗಿ ಬ್ಲೀಡಿಂಗ್ ಆಗಬೇಕು. ನೆಕ್ಸ್ಟ್ ಒನ್ನು, ನಿಮಗೆ ಪೀರಿಯಡ್ ಆಗುವ ಸಮಯದಲ್ಲಿ ಬ್ಲಡ್ ಕ್ಲಾಟ್ಸ್ ಥರ ಹೋಗುತ್ತೆ. ಇನ್ನು ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ವಿಪರೀತ ಹೆಡ್ಡೇಕ್, ತಲೆನೋವು ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ನಿಮಗೆ ಪೀರಿಯಡ್ ಅವಧಿಗಿಂತ ಮುಂಚೆನೂ ಬರ್ಬೋದು ಅಥವಾ ಲೇಟಾಗಿಯೂ ಕಾಣಿಸ್ಕೊಳ್ಬೋದು. 2 ಮಂತ್ಸು 3 ಮಂತ್ಸು ಈ ಥರ ಕಾಣಿಸ್ಕೊಳ್ಬೋದು, ಅಥವಾ ನಿಮಗೆ 21 ದಿನಕ್ಕಿಂತ ಮುಂಚೆನೂ ಕಾಣಿಸ್ಕೊಳ್ಬೋದು. ಮೂಡಲ್ಲಿ ವೇರಿಯೇಷನ್ ಕಾಣಿಸ್ಕೊಳ್ಳುತ್ತೆ. ಕೆಲವರು ತುಂಬ ಹ್ಯಾಪಿಯಾಗಿದ್ದರೆ ಇನ್ನು ಕೆಲವರು ತುಂಬ ಸ್ಯಾಡ್ ಆಗಿರ್ತೀರ. ಈ ರೀತಿ ನಿಮ್ಮ ಮೂಡಲ್ಲಿ ವೇರಿಯೇಷನ್ ಕಾಣಿಸ್ಕೊಳ್ಳುತ್ತೆ. ಏನಾದರೂ ನೀವು ಮಕ್ಕಳಾಗಲಿಕ್ಕೆ ಟ್ರೈ ಮಾಡ್ತಾ ಇದ್ದರೆ ನಿಮಗೆ ಬಂಜೆತನದ ಸಮಸ್ಯೆನೂ ಕಾಣಿಸ್ಕೊಳ್ಬೋದು. ಅಂದರೆ ನೀವು ಎಷ್ಟೇ ಟ್ರೈ ಮಾಡ್ತಾ ಇದ್ರೂ ನಿಮಗೆ ಕನ್ಸೀವ್ ಆಗಲಿಕ್ಕೆ ಕಷ್ಟ ಆಗ್ತಿರ್ಬೋದು.
ಅನ್ವಾಂಟೆಡ್ ಹೇರ್ ಗ್ರೋತು, ಲೈಕ್ ನಿಮ್ಮ ಮುಖದ ಮೇಲಿರ್ಬೋದು ಅಥವಾ ಹೊಟ್ಟೆಯ ಮೇಲೆ ಅಥವಾ ಬೆನ್ನಿನ ಮೇಲೆ ಈ ರೀತಿ ನಿಮಗೆ ಅನ್ವಾಂಟೆಡ್ ಹೇರ್ ಗ್ರೋತ್ ಆಗೋದು ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರು ಸಡನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ, ಸಡನ್ನಾಗಿ ವೆಯ್ಟ್ ಲಾಸ್ ಆಗ್ತಾರೆ. ಈ ರೀತಿ ಆಗೋದ್ರಿಂದ ನಿಮಗೆ ಪೀರಿಯಡ್ ಇರೆಗ್ಯುಲರ್ ಆಗುವಂಥ ಸಾಧ್ಯತೆಗಳಿವೆ. ವಿಪರೀತ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಏನು ಕೆಲಸ ಮಾಡಿದ್ರೂ ನಿಮಗೆ ತುಂಬಾ ಸುಸ್ತು, ಆಯಾಸ ಆಗುವಂಥದ್ದು. ನಿಮ್ಮ ತಲೆ ಕೂದಲು ತುಂಬಾ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆಗೆ ತುಂಬ ತೆಳು ಆಗ್ತಾ ಹೋಗ್ತವೆ. ಇದರ ಜೊತೆಗೆ ಪೀರಿಯಡ್ ಸಮಯದಲ್ಲಿ ನಿಮಗೆ ತುಂಬ ಹೆವಿಯಾಗಿ ಬ್ಲೀಡಿಂಗ್ ಆಗುವಂಥದ್ದು. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಪೀರಿಯಡ್ ನಿಮಗೆ ತಿಂಗಳಲ್ಲಿ 2 ಬಾರಿ ಆಗುವಂಥದ್ದು. ಲೈಂಗಿಕತೆಯಲ್ಲಿ ಆಸಕ್ತಿ ಕಡಿಮೆಯಾಗುವಂಥದ್ದು. ಇದರ ಜೊತೆಗೆ ನೀವು ಖಿನ್ನತೆಗೂ ಕೂಡ ಜಾರ್ಬೋದು. ನಾಸಿಯಾ ಅಂದರೆ ನಿಮಗೆ ವಾಕರಿಕೆಯಾಗುವಂಥ ಫೀಲ್ ಕೂಡ ಆಗ್ಬೋದು. ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಲೈಕ್ ಹೆವಿನೆಸ್ಸು ಅಥವಾ ಪೇಯ್ನ್ ಕಾಣಿಸ್ಕೊಳ್ಬೋದು. ಇಂಟರ್ಕೋರ್ಸ್ ಮಾಡಿದ ನಂತರ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಒಂದ್ಸರಿ ಪೀರಿಯಡ್ ಸ್ಟಾರ್ಟ್ ಆದರೆ ಅದು ಸ್ಟಾಪ್ ಆಗೋದಿಲ್ಲ, ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗ್ತಾನೆ ಹೋಗುತ್ತೆ. ನಿಮಗೆ 10 ಡೇಸ್ ತನಕನೂ ಬ್ಲೀಡಿಂಗ್ ಆಗ್ಬೋದು, ಅದರ ನಂತರನೂ ಕೂಡ ಬ್ಲೀಡಿಂಗ್ ಆಗ್ಬೋದು. ಒಂದ್ಸರಿ ಸ್ಟಾರ್ಟ್ ಆದರೆ ಸ್ಟಾಪ್ ಆಗೋದಿಲ್ಲ, ಮತ್ತು ನಿಮಗೆ ಜಾಸ್ತಿ ಬ್ಲೀಡಿಂಗ್ ಕೂಡ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ. ನೆಕ್ಸ್ಟು 2 ತಿಂಗಳು 3 ತಿಂಗಳು ಈ ರೀತಿ ನಿಮಗೆ ಪೀರಿಯಡ್ ಆಗದೇನೂ ಇರ್ಬೋದು. ನೆಕ್ಸ್ಟು ನಿಮಗೆ ಜಸ್ಟ್ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಬೋದು. ನೆಕ್ಸ್ಟು ಇವೆಲ್ಲ ಲಕ್ಷಣಗಳು ನಿಮಗೆ ಆದಾಗ ನಿಮಗೆ ಏನೋ ಚೇಂಜಸ್ ಆಗ್ತಿದೆ ಅಂತ ಅಂದ್ಕೊಂಡು ನೀವು ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ನಿಮ್ಮ ಮೆಡಿಕಲ್ ಹಿಸ್ಟ್ರಿನ ಪಡೆದುಕೊಂಡು ಬ್ಲಡ್ ಟೆಸ್ಟ್ ಅಥವಾ ಸ್ಕ್ಯಾನ್ ಕೂಡ ಮಾಡ್ಬೋದು. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಹೈ ಟೆಸ್ಟೋಸ್ಟಿರೋನ್ ಇದೆಯಾ ಅಂತೇಳಿ ನೋಡ್ತಾರೆ, ಮತ್ತು ನಿಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಈ ರೀತಿಯ ಏನಾದರೂ ಸಮಸ್ಯೆ ಇದೆಯಾ ಅಂತ ಕೂಡ ನೋಡ್ತಾರೆ. ಸ್ಕ್ಯಾನಲ್ಲಿ ನಿಮಗೆ ಒವೇರಿಯನ್ ಸಿಸ್ಟ್ ಅಂದರೆ ನಿಮ್ಮ ಅಂಡಾಶಯದಲ್ಲಿ ನೀರಿನ ಗುಳ್ಳೆಗಳಿದಾವ ಅಂತ ಹೇಳಿ ನಿಮಗೆ ಟೆಸ್ಟ್ ಮಾಡಿ ನೋಡ್ತಾರೆ. ಸಿಸ್ಟ್ಗಳಲ್ಲಿ ತುಂಬ ಟೈಪ್ಸ್ಗಳಿವೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಾಮನ್ನಾಗಿ ಕಂಡುಬರುವಂಥದ್ದು ಅಂಡಾಶಯದಲ್ಲಿ ಕಾಣಿಸಿಕೊಳ್ಳುವಂತಹ ನೀರಿನ ಗುಳ್ಳೆಗಳು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ವೇಳೆ irregular periods ಇದ್ದರೆ ಯಾವೆಲ್ಲ ಲಕ್ಷಣಗಳು ಕಾಣ ಸಿಗ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮಗೆ ಅಪರೂಪಕ್ಕೆ ಯಾವಾಗಲೋ ಒಮ್ಮೆ ಪೀರಿಯಡ್ ಇರ್ರೆಗ್ಯುಲರ್ ಆಗುವಂಥದ್ದು ಕಾಮನ್ ಆಗಿರುತ್ತೆ, ಅದು ಎಲ್ರಿಗೂ ಆಗುವಂಥದ್ದು. ಅದು ನೆಕ್ಸ್ಟ್ ಮಂತಲ್ಲಿ ಕಾಮನ್ ಆಗಿ ನಾರ್ಮಲಿಗೆ ಬರುವಂಥ ಸಾಧ್ಯತೆಗಳಿವೆ. ಇದಕ್ಕೆ ಸಾಮಾನ್ಯವಾಗಿ ಕಾಮನ್ ರೀಸನ್ ಇರುತ್ತೆ ಈ ರೀತಿ ಪೀರಿಯಡ್ ಯಾವಾಗಲೋ ಒಮ್ಮೆ ನಿಮಗೆ ಇರ್ರೆಗ್ಯುಲರ್ ಆಗಲಿಕ್ಕೆ.
ಇದರ ಬಗ್ಗೆ ನೀವು ಅಷ್ಟೊಂದು ಚಿಂತೆ ಮಾಡುವ ಅಗತ್ಯ ಇಲ್ಲ. ಒಂದು ವೇಳೆ ನಿಮಗೆ ಪೀರಿಯಡು 2 ಮಂತ್ಸ್ ಆದ್ರೂ 3 ಮಂತ್ಸ್ ಆದ್ರೂ ಪೀರಿಯಡ್ ಬಂದಿಲ್ಲ, ಯಾವಾಗಲೂ ಈ ರೀತಿ ನಿಮ್ಮ ಪೀರಿಯಡ್ ಸೈಕಲಲ್ಲಿ ವೇರಿಯೇಷನ್ ಆಗ್ತಾ ಇದೆ ಅಂತ ಹೇಳಿದರೆ, ಅದ್ರ ಜೊತೆಗೆ ನಿಮಗೆ ತುಂಬಾ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು, ಸುಸ್ತು ಕಾಣಿಸ್ಕೊಳ್ಳೋದು, ಮತ್ತು ನಿಮಗೆ ಪೀರಿಯಡ್ ಸಮಯದಲ್ಲಿ ತುಂಬಾ ಬ್ಲೀಡಿಂಗ್ ಹೋಗುವಂಥದ್ದು, ಇದರ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿರುವಂತಹ ಲಕ್ಷಣಗಳು ಏನಾದರೂ ನಿಮಗೆ ಕಂಡು ಬಂದಲ್ಲಿ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಪಡಿಲೇಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂತ ಹೇಳಿದರೆ ನಿಮಗೆ ಪೀರಿಯಡ್ ಇರ್ರೆಗ್ಯುಲರ್ ಆಗಲಿಕ್ಕೆ ಏನು ಕಾರಣ ಅಂಥೇಳಿ ನೀವು ಫಸ್ಟ್ ಫೈಂಡ್ ಔಟ್ ಮಾಡಬೇಕು, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ನೀವು ಪಡಿಲೇಬೇಕಾಗತ್ತೆ. ನಿಮಗೆ ಇವೆಲ್ಲ ಲಕ್ಷಣಗಳಿದ್ದು ನೀವು ನೆಗ್ಲೆಕ್ಟ್ ಮಾಡಿ ಮನೆಯಲ್ಲೇ ಇದ್ದರೆ ನೆಕ್ಸ್ಟ್ ಮುಂದೊಂದು ದಿನ ನೀವು ತುಂಬ ಜಾಸ್ತಿ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ನೀವೇನು ಮಾಡಬೇಕು, ನಿಮಗೆ ಈ ರೀತಿ ಲಕ್ಷಣಗಳು ಕಂಡು ಬಂದಿದ ತಕ್ಷಣವೇ ನೀವು ಡಾಕ್ಟ್ರನ್ನ ವಿಸಿಟ್ ಮಾಡಿ ಅದಕ್ಕೆ ಬೇಕಾದ ಟೆಸ್ಟು ಟ್ರೀಟ್ಮೆಂಟ್ಗಳನ್ನು ಪಡೆಯುವುದು ಅತಿ ಮುಖ್ಯವಾಗಿದೆ ಫ್ರೆಂಡ್ಸ್. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.